ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ ಎಸ್ ಷಡಕ್ಷರಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗುರುಮಿಟ್ಕಲ್ನ ಸರ್ಕಾರಿ ನೌಕರರ ಸಂಘಟನೆ ವತಿಯಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಸಂತೋಷ್ ಕುಮಾರ್ ನಿರಟಿ, ವೈದ್ಯಾಧಿಕಾರಿಗಳು ಶಿವಪ್ರಸಾದ್ ಮೈತ್ರಿ, ಸುದರ್ಶನ್ ರೆಡ್ಡಿ, ನಾರಾಯಣ ರೆಡ್ಡಿ, ಹರಿ ಬಾಬು ಸೇರಿದಂತೆ ಅನೇಕ ಸರ್ಕಾರಿ ನೌಕರರು ಉಪಸ್ಥಿತರಿದ್ದರು. ಏಳನೇ ವೇತನ ಆಯೋಗ ಜಾರಿಗೊಳಿಸುವ ಹಿನ್ನೆಲೆ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸಚಿವ ಸಂಪುಟಕ್ಕೆ ಗುರುಮಿಟ್ಕಲ್ ನೌಕರರ ಸಂಘದ ವತಿಯಿಂದ ನೌಕರರ ಅಧ್ಯಕ್ಷ ಸಂತೋಷ್ ಕುಮಾರ್ ನೀರಟ್ಟಿಯವರು ಧನ್ಯವಾದಗಳನ್ನು ವ್ಯಕ್ತಪಡಿಸಿದರು.
ಗುರುಮಿಟ್ಕಲ್ ಹಾಗೂ ಎಲ್ಲ ಉನ್ನತ ಸಂಘಗಳ ಅಧ್ಯಕ್ಷರ ಹಾಗೂ ನೌಕರರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ಗಳನ್ನು ವಿತರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಮಾನ್ಯ ಷಡಕ್ಷರಿ ಸಾಹೇಬರ ಬಗ್ಗೆ ಹೇಳಬೇಕಪ್ಪ ಅಂದರೆ, ಐದು ವರ್ಷಗಳಲ್ಲಿ ನೌಕರರ ಸಲುವಾಗಿ ನೂರಾರು ಆದೇಶಗಳನ್ನು ಹೊರಡಿಸಿದ್ದಾರೆ. ಹಾಗೆ ಮೊನ್ನೆ ತಾನೇ ಏಳನೇ ವೇತನ ಜಾರಿಗೆ ಆಗಲು ಕಾರಣೀಕರ್ತರಾದ ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಉಪಮುಖ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ರಾಜ್ಯದ ಎಲ್ಲ ಮಂತ್ರಿವರ್ಗಕ್ಕೆ ಹಾಗೂ ಶಾಸಕರಿಗೆ ನಮ್ಮ ಗುರುಮಿಟ್ಕಲ್ ತಾಲೂಕಿನಿಂದ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ. ಹಾಗೆಯೇ ಮುಂಬರುವ ದಿನಗಳಲ್ಲಿ, ಅಂದರೆ ನಾಳೆ ಇಪ್ಪತ್ತ್ಮೂರರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರಿನಲ್ಲಿ ಏಳನೇ ಏಳನೇ ವೇತನ ಈಗಾಗಲೇ ಆಗಿರುತ್ತದೆ. ಅದರ ಒಂದು ರೂಪರೇಷೆಗಳು ಹಾಗೂ ಒ ಪಿ ಎಸ್ ಜಾರಿಗೊಳಿಸುವುದು ಹಾಗೂ ನೌಕರರಿಗೆ ಜ್ಯೋತಿ ಸಂಜೀವಿನಿ ಬಗ್ಗೆ ಸುದೀರ್ಘವಾಗಿ ಎಲ್ಲ ಉನ್ನತ ಸಂಘಗಳ, ರಾಜ್ಯದ ಉನ್ನತ ಸಂಘ ನೇತೃತ್ವದಲ್ಲಿ ನಾಳೆ ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಸಭೆಗೆ ನಾವು ಗುರುಮಿಟ್ಕಲ್ನಿಂದ ಪದಾಧಿಕಾರಿಗಳು ಹೋಗ್ತಾ ಇದ್ದೀವಿ. ಅದಕ್ಕಾಗಿ ನಾಳೆ ಸಭೆಯಲ್ಲಿ ಒ ಪಿ ಎಸ್ ಬಗ್ಗೆ ಒಂದು ಸುದ್ದಿಯನ್ನು ಬರಲಿ ಅಂತ ಆ ಭಗವಂತನಲ್ಲಿ ಕೇಳಿಕೊಳ್ಳುತ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ, ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ.